ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಪಂಚ ಗ್ಯಾರಂಟಿ ಯೋಜನೆಗಳ ಕಾರ್ಯಾಗಾರದಲ್ಲಿ ಮುಖ್ಯ ಭಾಷಣಕಾರರಾಗಿ ಈ ದಿನ ಡಾಟ್ ಕಾಮ್ ಮಾಧ್ಯಮ ಸಂಪಾದಕರಾದ ಡಾಕ್ಟರ್ ಎಚ್ ವಿ ವಾಸುರವರು ಗ್ಯಾರಂಟಿ ಯೋಜನೆಗಳು ಸಂವಿಧಾನಬದ್ಧ, ಮಹಿಳೆಯರ ಸಾಮಾಜಿಕ ನ್ಯಾಯ, ರಾಜ್ಯದ ಜಿಎಸ್ಟಿ ಹೆಚ್ಚಳ, ಜನಸಾಮಾನ್ಯರ ಜೀವನ ಮಟ್ಟ ಸುಧಾರಣೆ, ಇದು ರಾಜ್ಯದ ಜನಸಾಮಾನ್ಯರ ಮೂಲಭೂತ ಹಕ್ಕು ಎಂದು ಪ್ರತಿಪಾದಿಸಿದರು. ಗ್ಯಾರಂಟಿ ಯೋಜನೆಗಳ ಜಾರಿ ಬಗ್ಗೆ ಎದ್ದಿರುವ ಹಲವಾರು ಪ್ರಶ್ನೆಗಳ ಬಗ್ಗೆ ಜನಪರ ಹೋರಾಟಗಾರ ಚಿಂತಕರಾದ ಡಾಕ್ಟರ್ ಎಚ್ ವಿ ವಾಸುರವರ ಉತ್ತರ ಹೇಗಿತ್ತು ಸ್ನೇಹಿತರೆ, ನೀವೇ ನೋಡಿ. Kittandur Venkatram, Punch TV news, Kolar.
ಈ ರಾಜ್ಯದಲ್ಲಿ ಸುಮಾರು ಒಂದು ಲಕ್ಷ ಹದಿನೈದು ಸಾವಿರ ಕೋಟಿ ರೂಪಾಯಿದು ಈ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಈ ರಾಜ್ಯದಲ್ಲಿ ಜಾರಿಗೆ ತಂದಿದ್ದಾರೆ. ಆದ್ರೆ ಈ ಒಂದು ಲಕ್ಷ ಹದಿನೈದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿರುವಂತ ಯಾವ್ದಾದ್ರು ಯೋಜನೆ ಸ್ಕೀಮ್ ಇದ್ರೆ ಅದನ್ನ ಇಡೀ ಪ್ರಪಂಚ ಕೊಂಡಾಡಬೇಕಾಗಿತ್ತು. ಯಾರು ಫಲಾನುಭವಿಗಳಿದ್ದಾರೆ ಅವ್ರಿಗೂ ಕೂಡ ಇದರ ಬಗ್ಗೆ ಒಂದು ವಿಶೇಷವಾದಂತ ಸದ್ಭಾವನೆ ಮೂಡಬೇಕಾಗಿತ್ತು. ಆದ್ರೆ ಹಾಗೆ ಆಗದೇ ಇರುವ ಹಾಗೆ ಈ ಗ್ಯಾರಂಟಿಗಳ ಬಗ್ಗೆ ಆರಂಭದಿಂದಲೂ ಕೂಡ ಸಾಕಷ್ಟು ಅಪಪ್ರಚಾರ ನಡೀತಾನೆ ಬರ್ತಾ ಇದೆ. ಈ ಕಾರಣದಿಂದಾಗಿ ಇಂಥ ಒಂದು ಕಾರ್ಯಾಗಾರ ನಡೆದಾಗ ಆ ಕಾರ್ಯಾಗಾರದಲ್ಲಿ ನಾನು ಭಾಷಣ ಮಾಡಬೇಕು ಅಂತ ಕೇಳಿದ್ದಾರೆ. ಏನು ನಿಮ್ಗೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಆ ರೀತಿಯಾದಂತ ಎಲ್ಲ ಅಪಪ್ರಚಾರವನ್ನ ನಾವು ಕೇಳ್ತಾ ಬಂದಿದ್ದೀವಿ. ಯೋಜನೆಗಳು ಜಾರಿ ಆಗೋದಿಲ್ಲ, ಇದರಿಂದ ದಿವಾಳಿ ಆಗುತ್ತೆ, ಅಭಿವೃದ್ಧಿ ಕೆಲಸಕ್ಕೆ ಹಣ ಇರೋದಿಲ್ಲ, ಜನ ಸೋಮಾರಿಗಳಾಗ್ತಾರೆ ಮತ್ತು ಬಹಳ ಬಹಳ ಕೆಟ್ಟದಾಗಿ ಈ ಒಂದು ಯೋಜನೆಗಳನ್ನ ಬಿಟ್ಟಿ ಭಾಗ್ಯ ಅಂತ ಕರಿತಾ ಇರೋದನ್ನ ನಾವು ನೀವೆಲ್ಲ ಕೇಳಿದ್ದೀವಿ.
ಈ ಕಡೆ ಬಂದ್ಬಿಡಿ, ನಾನು ಅಲ್ಲಿ ಬ್ಯಾಗ್ ಎತ್ಕೊ ಬರ್ತೀನಿ. ಉಪಯೋಗ ಮಾಡಿ. ಈ ಕಡೆ ಇಲ್ಲಿ ಯಾರನ್ನ ತಳ್ಳಿಬಿಡ್ತಾರೆ. ಸೆಟ್ ಮಾಡಿದ್ದೀನಿ, ಹಂಗೆ ಇರಲಿ. ಬ್ಯಾಗ್
ಆದ್ರೆ ನಿಮ್ಮ ಪ್ರಕಾರ ಈ ಒಂದು ಯೋಜನೆಗಳನ್ನ ಜಾರಿ ಮಾಡಿದ್ ಯಾಕೆ?
ಬ್ಯಾಗ್.
ಕರ್ನಾಟಕದಲ್ಲಿ ಈ ಯೋಜನೆಗಳು ಒಂದು ಚುನಾವಣೆಗೆ ಮುಂಚೆ ಘೋಷಣೆ ಆಗಿದ್ರಿಂದಾಗಿ ಸಾಮಾನ್ಯವಾಗಿ ನಮ್ಮ ಮನಸ್ಸಲ್ಲೆಲ್ಲ ಏನಿದೆ ಅಂತಂದ್ರೆ ಇದು ಚುನಾವಣೆಗೋಸ್ಕರ ಓಟಿಗೋಸ್ಕರ ಅಷ್ಟೇನೆ ಇದು ಕೊಟ್ಟಿರೋದು. ಅದರಲ್ಲೂ ಮಹಿಳೆಯರಿಗೆ ಈ ಸ್ಕೀಮ್ಗಳು ಜಾಸ್ತಿ ಇರೋದ್ರಿಂದ ಮಹಿಳೆಯರ ಓಟು ಪಡೆಯೋದಕ್ಕೆ ಈ ಸ್ಕೀಮನ್ನ ಕೊಡಲಾಗಿದೆ ಅಂತ ಹೇಳಿ ಬಹಳ ಜನ ಭಾವಿಸಿದ್ದಾರೆ. ಆದ್ರೆ ಬಂಧುಗಳೇ, ಈ ಯೋಜನೆ ಈ ರೀತಿಯಾದಂತಹ ಗ್ಯಾರಂಟಿ ಯೋಜನೆಗಳ ಮೂಲ ಕಲ್ಪನೆ ಬಂದಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ನ್ಯಾಯ್ ಅನ್ನುವಂತ ಒಂದು ಸ್ಕೀಮನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಸಂದರ್ಭದಲ್ಲಿ ಅದನ್ನ ಪ್ರಚಾರಕ್ಕೆ ತಗೊಂಬಂದ್ರು. ಅಂದ್ರೆ ಈ ದೇಶದಲ್ಲಿ ಬಿ ಪಿ ಎಲ್ ಕಾರ್ಡ್ ಇರ್ತಕ್ಕಂಥ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ವರ್ಷಕ್ಕೆ ಸರ್ಕಾರ ಎಪ್ಪತ್ತೆರಡು ಸಾವಿರ ರೂಪಾಯಿ ದುಡ್ಡನ್ನ ಹಾಗೇನೆ ಉಚಿತವಾಗಿ ಅವರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ. ಇದನ್ನ ಕೇಳಿದಾಗ ನಮ್ಗೇನ್ ಅನ್ಸುತ್ತೆ, ಸರ್ಕಾರ ಒಂದು ಈ ರೀತಿಯಲ್ಲಿ ಓಟಿಗೋಸ್ಕರ ಒಂದು ರಾಜಕೀಯ ಪಕ್ಷ ಎಪ್ಪತ್ತೆರಡು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಕೊಡೋದು ಅಂತಂದ್ರೆ ಏನು, ಇದು ತಪ್ಪಲ್ವಾ ಅಂತ ಅನ್ಸುತ್ತೆ. ಆದ್ರೆ ವಾಸ್ತವ ಏನಂದ್ರೆ ಇದನ್ನ ರಾಹುಲ್ ಗಾಂಧಿ ಅವರು ತಮ್ಮಂತೆ ತಾವೇ ಓಟಿಗೋಸ್ಕರ ಮಾತ್ರ ಈ ಒಂದು ಚಿಂತನೆ ಮಾಡಿದ್ದಲ್ಲ. ನಾನು ನಿಮ್ಗೆ ಆಮೇಲೆ ಅವ್ರ ಫೋಟೋ ಎಲ್ಲ ತೋರಿಸ್ತೀನಿ. ಈ ಪ್ರಪಂಚದ ಬಹಳ ದೊಡ್ಡ ಅರ್ಥಶಾಸ್ತ್ರಜ್ಞರು ಅವರುಗಳು ಸೇರ್ಕೊಂಡು ಒಂದು ಮಾತನ್ನು ಹೇಳಿದ್ರು, ಜನಸಾಮಾನ್ಯರ ಕೈಗೆ ಯಾವುದಾದರೂ ರೂಪದಲ್ಲಿ ನೀವು ನೇರವಾಗಿ ಕೊಡ್ತೀರಾ ಅಥವಾ ನೀವು ಸುಮ್ಮನೆ ಗುಂಡಿ ತೆಗೆದು ಗುಂಡಿ ಮುಚ್ಚೋದಕ್ಕೋಸ್ಕರ ದುಡ್ಡು ಕೊಡ್ತೀರಾ, ಏನಾದ್ರೂ ಸರಿ ಜನಸಾಮಾನ್ಯರ ಕೈಗೆ ಹಣವನ್ನ ತಲುಪಿಸುವಂತ ಕೆಲಸವನ್ನ ಸರ್ಕಾರ ಮಾಡಿದ್ರೆ ಅದರಿಂದ ಅಭಿವೃದ್ಧಿ ಆಗುತ್ತೆ ಅಂತ. ಹೇಗೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ಈ ಸ್ಕ್ರೀನ್ ಮೇಲಿದೆ. ಏನದು? ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮ್ಗೆ ಒಂದು ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ, ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬರುತ್ತೆ, ಹತ್ತು ವರ್ಷಕ್ಕೆ ಎರಡು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ. ಆರಂಭದಲ್ಲಿ ಇಲ್ಲಿ ಏನು ನಾಟಕ ಮಾಡಿದ್ರು, ಆ ನಾಟಕದಲ್ಲಿ ಕೂಡ ಅವರು ಯಾರೋ ಒಬ್ಬರ ಮನೆಗೆ ವಾಷಿಂಗ್ ಮಿಷಿನ್ ತೆಗೆದುಕೊಂಡು ಬಂದಿದ್ದನ್ನ ಒಂದು ರೂಪಕದಲ್ಲಿ ತೋರ್ಸೋದು. ಈ ಎರಡ್ ಲಕ್ಷ ನಲವತ್ತು ಸಾವಿರ ರೂಪಾಯಿನ ಹತ್ತು ವರ್ಷ ಅವ್ರ ಮನೆಯಲ್ಲಿ ಕೂಡಿಟ್ಟು ಒಂದು ಪೆಟ್ಟಿಗೆಯಲ್ಲಿ ಇಟ್ಟು ಅದನ್ನ ಪ್ರತಿನಿತ್ಯ ಯಾರಾದ್ರೂ ನೋಡ್ತಾ ಇರ್ತಾರ ಅಥವಾ ಅದನ್ನ ಖರ್ಚು ಮಾಡ್ತಾರ? ಅದನ್ನ ಖರ್ಚು ಮಾಡ್ತಾರೆ. ಏನಕ್ಕೆಲ್ಲ ಖರ್ಚು ಮಾಡ್ತಾರೆ ಇದ್ರ ಬಗ್ಗೆ ಎಲ್ಲ ಕೂಡ ಅಧ್ಯಯನ ನಡೆದಿದೆ. ಖರ್ಚು ಏನಕ್ಕೆಲ್ಲ ಮಾಡ್ತಾರೆ ಅಂದ್ರೆ ಅವರು ತಮ್ಮ ಮಕ್ಕಳ ಶಿಕ್ಷಣಕ್ಕೆ ಖರ್ಚು ಮಾಡ್ತಾರೆ, ಆರೋಗ್ಯಕ್ಕೆ ಖರ್ಚು ಮಾಡ್ತಾರೆ, ಪೌಷ್ಟಿಕ ಆಹಾರ ತಿನ್ಲಿಕ್ಕೋಸ್ಕರ ಖರ್ಚು ಮಾಡ್ತಾರೆ. ಬಹಳ ಮುಖ್ಯವಾಗಿ ಈ ಸ್ಟಡೀಸ್ ಏನ್ ಹೇಳುತ್ತೆ ಅಂದ್ರೆ ಅಧ್ಯಯನಗಳು, ಈ ಹೆಣ್ಣು ಮಕ್ಕಳು ಖರ್ಚು ಮಾಡಿರೋದು ಅತ್ಯಂತ ಹೆಚ್ಚು ಹಣವನ್ನ ಪೌಷ್ಟಿಕ ಆಹಾರಕ್ಕೆ ಖರ್ಚು ಮಾಡಿದ್ದಾರೆ. ಬಟ್ಟೆ ತಗೊಳ್ತಾರೆ, ಚಪ್ಪಲಿ ತಗೊಳ್ತಾರೆ ಮತ್ತು ಮೊಬೈಲ್ ಫೋನ್ ತೆಗೆದುಕೊಳ್ತಾರೆ, ಮನೆಗೆ ಬೇರೆ ಬೇರೆ ವಸ್ತುಗಳು ತೆಗೆದುಕೊಳ್ತಾರೆ, ಕೋಳಿ ಮೊಟ್ಟೆ ಜಾಸ್ತಿ ತಗೊಂಡಿ ತಗೊಂಡಿದ್ದಾರೆ, ಮಟನ್ ಜಾಸ್ತಿ ತಗೊಂಡಿದ್ದಾರೆ. ಇದು ಏನಿದೆ, ಇದು ಇಡೀ ರಾಜ್ಯದಲ್ಲಿ ಈ ರೀತಿಯಲ್ಲಿ ಸುಮಾರು ಐವತ್ತೊಂದು ಸಾವಿರ ಕೋಟಿ ರೂಪಾಯಿ ಏನು ಜನರಿಗೆ ಉಳಿತಾಯ ಆಗುತ್ತೆ ಅಥವಾ ಅವರಿಗೆ ಡೈರೆಕ್ಟ್ ಕ್ಯಾಶ್ ಟ್ರಾನ್ಸ್ಫರ್ ಇಂದ ಅವ್ರ ಅಕೌಂಟ್ಗೆ ಏನ್ ಬಂದ್ ಬೀಳುತ್ತೆ ಅದನ್ನ ಜನ ಹೆಚ್ಚೆಚ್ಚು ಹೆಚ್ಚೆಚ್ಚು ಖರ್ಚು ಮಾಡ್ತಾ ಇದ್ದಾರೆ. ಈ ಹೆಚ್ಚು ಖರ್ಚು ಮಾಡೋದ್ರಿಂದ ಏನಾಗುತ್ತೆ, ಅವರ ಬದುಕಿಗೆ ಇನ್ನೂ ಹೆಚ್ಚಿನದಾದಂತ ಒಂದು ಪೌಷ್ಟಿಕ ಆಹಾರ ಸಿಗುತ್ತೆ, ಅವ್ರಿಗೊಂದಷ್ಟು ಆರಾಮ್ ಸಿಗುತ್ತದೆ ಮತ್ತು ಅವರು ಇನ್ನೂ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಹೆಚ್ಚೆಚ್ಚು ಸರಕುಗಳನ್ನ ತೆಗೆದುಕೊಳ್ಳೋದ್ರಿಂದ ಈ ರಾಜ್ಯದಲ್ಲಿ ಪ್ರತಿ ವರ್ಷ ಈ ಹಿಂದಿಗಿಂತ ಹೆಚ್ಚು ಬಟ್ಟೆ ಬೇಡಿಕೆ ಬೇಕಾಗುತ್ತೆ, ಇನ್ನೂ ಹೆಚ್ಚು ಚಪ್ಪಲಿ ಬೇಕು, ಇನ್ನೂ ಹೆಚ್ಚು ಮೊಬೈಲ್ ಫೋನ್ ಬೇಕು, ಇನ್ನೂ ಹೆಚ್ಚು ವಾಷಿಂಗ್ ಮಿಷಿನ್ ಬೇಕು, ಇನ್ನೂ ಹೆಚ್ಚು ಬಂಗಾರ ಮಾರಾಟ ಆಗುತ್ತೆ. ಇವೆಲ್ಲ ವಸ್ತುಗಳು ಏನ್ ಮಾರಾಟ ಆಗುತ್ತೆ, ಇದರಿಂದ ಈ ಸರಕುಗಳಿಗೆ ಬೇಡಿಕೆ ಜಾಸ್ತಿ ಆಗುತ್ತೆ. ಈ ಹಿಂದೆ ಈ ರಾಜ್ಯದಲ್ಲಿ ಗಾರ್ಮೆಂಟ್ ಫ್ಯಾಕ್ಟರಿಗಳಲ್ಲಿ ಎಷ್ಟು ಬಟ್ಟೆ ಉತ್ಪಾದನೆ ಆಗ್ತಿತ್ತು, ಈಗ ಅದಕ್ಕಿಂತ ಜಾಸ್ತಿ ಬಟ್ಟೆ ಉತ್ಪಾದನೆ ಆಗುತ್ತೆ. ಈ ಹಿಂದೆ ಎಲ್ಲಾ ಬಟ್ಟೆ ಅಂಗಡಿಗಳಲ್ಲಿ ಎಷ್ಟು ಬಟ್ಟೆ ಮಾರಾಟ ಆಗ್ತಿತ್ತು ಅದಕ್ಕಿಂತ ಜಾಸ್ತಿ ಮಾರಾಟ ಆಗುತ್ತೆ. ಎಷ್ಟು ಈ ಹಿಂದೆ ಪೌಲ್ಟ್ರಿ ಫಾರಂ ಇತ್ತು, ಕೋಳಿ ಫಾರಂ ಇತ್ತು, ಅದಕ್ಕಿಂತ ಈಗ ಜಾಸ್ತಿ ಆಗುತ್ತೆ. ಈ ರೀತಿಯಲ್ಲಿ ಎಲ್ಲ ಸರಕುಗಳು ಕೂಡ ಅದರ ಬೇಡಿಕೆ ಜಾಸ್ತಿ ಆಗುತ್ತೆ, ಅದರ ಉತ್ಪಾದನೆ ಜಾಸ್ತಿ ಆಗುತ್ತೆ ಮತ್ತು ಅದರ ಮಾರಾಟ ಜಾಸ್ತಿ ಆಗುತ್ತೆ. ಇದರಿಂದ ಹೆಚ್ಚೆಚ್ಚು ಉದ್ಯೋಗ ಸೃಷ್ಟಿ ಆಗುತ್ತೆ. ಇವತ್ತು ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಕೆಲವು ರಾಜ್ಯಗಳಿಗೆ ಜನ ಉದ್ಯೋಗ ಹುಡ್ಕೊಂಡು ವಲಸೆ ಬರ್ತಾ ಇದ್ದಾರೆ. ಕರ್ನಾಟಕಕ್ಕೆ ಆ ರೀತಿಯಲ್ಲಿ ವಲಸೆ ಬರ್ತಾ ಇದ್ದಾರೆ, ತಮಿಳುನಾಡಿಗೆ ಆ ರೀತಿಯಲ್ಲಿ ವಲಸೆ ಬರ್ತಾ ಇದ್ದಾರೆ. ಯಾಕೆ ಅಂದ್ರೆ ಇಲ್ಲಿ ಹೆಚ್ಚೆಚ್ಚು ಉದ್ಯೋಗ ಸೃಷ್ಟಿ ಆಗೋದಕ್ಕೆ ಸಾಧ್ಯ ಆಗಿದೆ. ಈ ರೀತಿ ಹೆಚ್ಚೆಚ್ಚು ಉದ್ಯೋಗ ಸೃಷ್ಟಿ ಆಗೋದು ನಿಮ್ ಕೈಗೆ ದುಡ್ಡು ಕೊಟ್ಟಿದ್ರಿಂದ. ನಿಮ್ ಕೈಯಲ್ಲಿ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಗಳ ಮೌಲ್ಯದ ಹಣವನ್ನ ಅಥವಾ ಸರಕನ್ನ, ಆಹಾರ ಧಾನ್ಯವನ್ನ ಅಥವಾ ಗೃಹಜ್ಯೋತಿ ರೂಪದಲ್ಲಿ ಅಥವಾ ಶಕ್ತಿ ರೂಪದಲ್ಲಿ ನಿಮಗೆ ಎರಡು ಸೇವೆಗಳನ್ನ ಉಚಿತವಾಗಿ ಕೊಟ್ಟಿದ್ರಿಂದ, ಆ ಹಣ ನಿಮ್ಗೆ ಉಳಿದಿದ್ರಿಂದ, ಆ ಹಣದಿಂದ ನೀವು ಸರಕುಗಳನ್ನ ವಸ್ತುಗಳನ್ನ ಕೊಂಡುಕೊಂಡಿದ್ರಿಂದ ಈ ರಾಜ್ಯದಲ್ಲಿ ಬೇರೆ ಬೇರೆ ವಸ್ತುಗಳ ಉತ್ಪಾದನೆ ಜಾಸ್ತಿ ಆಗುತ್ತೆ. ಇದರಿಂದಾಗಿ ಈ ರಾಜ್ಯದಲ್ಲಿ ಸರ್ಕಾರಕ್ಕೂ ಕೂಡ ಟ್ಯಾಕ್ಸ್ ಜಾಸ್ತಿ ಆಗುತ್ತೆ. ನಿಮ್ಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ಇಡೀ ದೇಶದಲ್ಲಿ ಏನು ತಲಾದಾಯ ಇದೆ, ಒಬ್ಬ ವ್ಯಕ್ತಿಗೆ ಆದಾಯ ಎಷ್ಟಿರುತ್ತೆ ಅಂತ ಇದೆ, ಇದು ಇಡೀ ದೇಶದಲ್ಲಿ ಒಂದು ಲಕ್ಷ ಹದಿನಾಲ್ಕು ಸಾವಿರ ಇದ್ರೆ, ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಎರಡು ಲಕ್ಷ ನಾಲ್ಕು ಸಾವಿರ ರೂಪಾಯಿಯಷ್ಟು ತಲಾದಾಯ ಇದೆ. ಇದು ಸಾಧ್ಯ ಆಗಿರೋದು ಈ ದೇಶದಲ್ಲಿ ಯಾವ ಅಭಿವೃದ್ಧಿ ಮಾದರಿ, ಯಾವ ಗ್ಯಾರಂಟಿ ಅಭಿವೃದ್ಧಿ ಮಾದರಿಯನ್ನ ಈ ರಾಜ್ಯದಲ್ಲಿ ಅಳವಡಿಸಿಕೊಳ್ಳಲಾಗಿದೆ ಅದಕ್ಕೆ. ಅಷ್ಟು ಮಾತ್ರ ಅಲ್ಲ, ಸರ್ಕಾರಕ್ಕೆ ಟ್ಯಾಕ್ಸ್ ಜಾಸ್ತಿ ಆಗಿದೆ. ಈ ದೇಶದಲ್ಲಿ ಜಿ ಎಸ್ ಟಿ ಏನು ಟ್ಯಾಕ್ಸ್ ಇದೆ, ನಾವು ಕೊಂಡ್ಕೊಳ್ಳುವಂತ ಎಲ್ಲ ವಸ್ತುಗಳ ಮೇಲೆ ಟ್ಯಾಕ್ಸ್ ಹಾಕಲಾಗುತ್ತೆ. ಆ ಟ್ಯಾಕ್ಸ್ ಇಡೀ ದೇಶದಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಜಾಸ್ತಿ ಆಗಿದ್ರೆ ಕರ್ನಾಟಕದಲ್ಲಿ ನಲವತ್ತ ಒಂದು ಪರ್ಸೆಂಟ್ ಜಾಸ್ತಿ ಆಗಿದೆ. ಇದು ಜಾಸ್ತಿ ಆಗಿರೋದ್ರಿಂದ ಈ ರಾಜ್ಯದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ? ಈ ರಾಜ್ಯದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಯಾಕೆ ಈ ಮಾತು ಹೇಳ್ತಿದೀವಿ ಅಂದ್ರೆ, ಗ್ಯಾರಂಟಿ ಅಂದ್ರೆ ಅಭಿವೃದ್ಧಿ ಆಗಲ್ಲ ಅಂತ ಏನ್ ಮಾತಾಡ್ತಿದ್ದಾರೆ ಅವ್ರ ಪ್ರಕಾರ ಅಭಿವೃದ್ಧಿ ಅಂದ್ರೆ ರೋಡ್ ಕಟ್ಟೋದು, ಬಿಲ್ಡಿಂಗ್ ಕಟ್ಟೋದು ಮತ್ತು ಡ್ಯಾಮ್ ಕಟ್ಟೋದು, ಕಾಲುವೆ ಕಟ್ಟೋದು ಇತ್ಯಾದಿ ಏನಿದೆ, ಇದಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ? ಇದಕ್ಕೆ ದುಡ್ಡು ಜನ ಕಟ್ಟುವಂತ ತೆರಿಗೆಯಿಂದ ಬರುತ್ತೆ. ಆ ತೆರಿಗೆ ಹೆಚ್ಚಾಗೋದು ಜನರ ಕೈಯಲ್ಲಿ ಜಾಸ್ತಿ ದುಡ್ಡು ಓಡಾಡೋದ್ರಿಂದ. ಶ್ರೀಮಂತರ ಕೈಯಲ್ಲಿ ದುಡ್ಡು ಜಾಸ್ತಿ ಓಡಾಡಿದ್ರೆ ಅದರಿಂದಾಗಿ ಉದ್ಯೋಗ ಸೃಷ್ಟಿ ಆಗೋದಿಲ್ಲ. ಬಡವರ ಕೈಯಲ್ಲಿ ಜಾಸ್ತಿ, ಜನಸಾಮಾನ್ಯರ ಕೈಯಲ್ಲಿ ಜಾಸ್ತಿ ಇದು ಹಣ ಓಡಾಡೋದ್ರಿಂದ ಮಾತ್ರ ಉದ್ಯೋಗ ಸೃಷ್ಟಿ ಆಗುತ್ತೆ. ಆ ಕಾರಣದಿಂದಾಗಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಏನು ಫೆಬ್ರವರಿ ಒಂದನೇ ತಾರೀಕು ಬಜೆಟ್ ಮಂಡನೆ ಮಾಡಿದ್ರು, ಆ ಬಜೆಟ್ ಮಂಡನೆ ಮಾಡೋಕ್ಕೆ ಶಕ್ತಿ ಎಲ್ಲಿಂದ ಬಂದಿದೆ? ಆ ಬಜೆಟ್ ಮಾಡೋದಕ್ಕೆ ಶಕ್ತಿ ಈ ದೇಶದಲ್ಲಿ ತೆರಿಗೆ ಏನು ಸಂಗ್ರಹ ಆಗಿದೆ, ಆ ತೆರಿಗೆಯಿಂದ ಅಂತ ಒಂದು ಶಕ್ತಿ ಬಂದಿದೆ. ಈ ಸೂಚನೆ ಈಗಾಗಲೇ ಸಿಕ್ಕಿದೆ. ಕಳೆದ ಮೂರು ವರ್ಷಗಳಲ್ಲಿ ಸಿದ್ದರಾಮಯ್ಯನವರು ಈ ಒಂದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಜಾರಿ ಮಾಡಿದ ಮೇಲೆ ರಾಜ್ಯದಲ್ಲಿ ಜಿ ಎಸ್ ಟಿ ಬೆಳವಣಿಗೆ ಜಾಸ್ತಿ ಆಗಿದೆ ಅನ್ನೋದನ್ನ ನಾವು ನೋಡ್ಬೇಕು. ಆದ್ರೆ ನಿಮ್ಗೆ ಇದೆಲ್ಲ ಯಾಕೆ ಕೊಡ್ಬೇಕು ಅಂದ್ರೆ, ನಮ್ಮ ದೇಶದ ಸಂವಿಧಾನದಲ್ಲಿ, ಈ ಸಂವಿಧಾನದಲ್ಲಿ ಏನು ರಾಜ್ಯ ನಿರ್ದೇಶನ ತತ್ವಗಳು ಮತ್ತು ಮೂಲಭೂತ ಹಕ್ಕುಗಳಿವೆ, ಮೂಲಭೂತ ಹಕ್ಕು ಇಪ್ಪತ್ತೊಂದು ಮತ್ತು ರಾಜ್ಯ ನಿರ್ದೇಶನ ತತ್ವಗಳಲ್ಲಿ ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ನಲವತ್ತು ಮತ್ತು ನಲವತ್ತೆರಡು ಇವೆಲ್ಲವೂ ಕೂಡ ಜನಸಾಮಾನ್ಯರಿಗೆ ದೇಶದ ಸಂಪತ್ತು ಏನಿದೆ ಆ ಸಂಪತ್ತಿನಲ್ಲಿ ಪಾಲು ಕೊಡಬೇಕು ಅಂತ ಹೇಳ್ತಾರೆ. ಸಂವಿಧಾನವನ್ನ ಸುಮ್ಮನೆ ಅದ್ರ ಮೇಲೆ ಪ್ರಮಾಣವನ್ನು ಸ್ವೀಕರಿಸಿದ್ರೆ ಸಾಕಾಗಲ್ಲ, ಆ ಸಂವಿಧಾನವನ್ನ ಜಾರಿ ಮಾಡಬೇಕು ಅಂತಂದ್ರೆ ಜನರ ಕೈಗೆ ಹಣ ಹೋಗುವ ಹಾಗೆ ಮಾಡಬೇಕು. ಇದನ್ನ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಮಾಡಿದೆ ಅನ್ನೋದನ್ನ ನಾವು ಗಮನಿಸ್ತೇವೆ. ಸರ್ಕಾರ ಐವತ್ತೊಂದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ದಿವಾಳಿಯಾಗಿ ಹೋಗ್ಬ ಹೋಗಲ್ವಾ ಅಂತ. ಆದ್ರೆ ಕರ್ನಾಟಕ ಸರ್ಕಾರ ಈ ಗ್ಯಾರಂಟಿ ಸ್ಕೀಮ್ ನ ಜಾರಿ ಮಾಡಿದ್ದರ ಜೊತೆ ಜೊತೆಗೇನೆ ಈ ರಾಜ್ಯದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದೇ ಒಂದು ಆದೇಶದಿಂದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಅವರ ಸಂಬಳವನ್ನ ಜಾಸ್ತಿ ಮಾಡಿದ್ದಾರೆ. ಅಂಗನವಾಡಿ ಮತ್ತು ಬಿಸಿಯೂಟದ ಮಹಿಳೆಯರು, ಆಶಾ ವರ್ಕರ್ಸ್ ಯಾರಿದ್ದಾರೆ ಅವ್ರಿಗೆ ಅವರು ಕೇಳಿದಷ್ಟು ಸಂಬಳ ಕೊಡದೇ ಇರ್ಬೋದು, ಆದ್ರೆ ಈ ಹಿಂದಿಗಿಂತ ಸಂಬಳ ಜಾಸ್ತಿ ಮಾಡಿದ್ದಾರೆ. ಕುಸ್ತಿಪಟುಗಳಿಗೆ ಮಾಸಾಶನ ಕೊಟ್ಟಿದ್ದಾರೆ, ಎಲ್ಲ ಧರ್ಮಗಳ ಪುರೋಹಿತರಿಗೆ ಅವರಿಗೆ ಮಾಸಾಶನ ಜಾಸ್ತಿ ಮಾಡಿದ್ದಾರೆ. ಇವೆಲ್ಲ ಹೆಂಗೆ ಜಾಸ್ತಿ ಆಯ್ತು? ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರ ಸಂಬಳ ಜಾಸ್ತಿ ಮಾಡಿದ್ದಾರೆ. ಒಂದು ದಿವಾಳಿ ಆಗೋ ಸರ್ಕಾರ ಈ ರೀತಿಯಲ್ಲಿ ಇವನ್ನೆಲ್ಲ ಎಲ್ಲಿ ಜಾರಿ ಮಾಡೋಕ್ಕಾಗುತ್ತೆ? ಇವೆಲ್ಲ ಮಾಡೋಕ್ಕೆ ಸಾಧ್ಯ ಆಗಿರೋದು ಗ್ಯಾರಂಟಿಗಳನ್ನ ಕೊಡೋದಕ್ಕೆ ಈ ರಾಜ್ಯ ಸರ್ಕಾರಕ್ಕೆ ಶಕ್ತಿ ಇದೆ, ಅದನ್ನ ಮಾಡೋದಕ್ಕೆ ಆಯ್ತು ಅನ್ನೋ ಕಾರಣಕ್ಕೆ. ಆದ್ರೆ ಸರಿ, ಇದು ಆಗ್ಬೋದು, ಆದ್ರೆ ರಾಜ್ಯ ಸರ್ಕಾರ ಇದರಿಂದ ಸಾಲ ಜಾಸ್ತಿ ಆಗೋದಿಲ್ವಾ ಅನ್ನುವಂತ ಪ್ರಶ್ನೆ ನಿಮಗೆ ಬರ್ಬೋದು. ಹೌದು, ಸಾಲ ಮಾಡಬೇಕಾಗುತ್ತೆ, ಸರ್ಕಾರಗಳು ಸಾಲ ಮಾಡಿದೆ. ಈ ದೇಶದ ಸರ್ಕಾರ, ಡೆಲ್ಲಿಯಿಂದ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಇತಿಹಾಸದಲ್ಲಿ ಅತ್ಯಂತ ಹೆಚ್ಚು ಸಾಲವನ್ನ ಮಾಡಿದೆ. ಯಾವ ಪ್ರಮಾಣದಲ್ಲಿ ಸಾಲ ಮಾಡಿದೆ ಅಂದ್ರೆ, ನಮ್ಮ ದೇಶದ ಒಟ್ಟು ಸಂಪತ್ತಲ್ಲಿ ಮೂರು ಪರ್ಸೆಂಟ್ ಗಿಂತ ಜಾಸ್ತಿ ಸಾಲ ಮಾಡಬಾರ್ದು ಅಂತ ನಿಯಮ ಇದ್ರು, ಕಾನೂನು ಇದ್ರು ಕೂಡ ನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಸಾಲನ ಈ ಸರ್ಕಾರ ಮಾಡಿದೆ. ಆದ್ರೆ ಕರ್ನಾಟಕ ಸರ್ಕಾರ ಮೂರು ಪರ್ಸೆಂಟ್ ಒಳಗಡೆ ಏನ್ ಮಾಡ್ಬೇಕು ಅಂತ ಇತ್ತು, ಅದ್ರ ಒಳಗಡೆನೆ ಎರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅಷ್ಟು ಮಾತ್ರ ಸಾಲ ಮಾಡಿದೆ. ಅಂದ್ರೆ ಜನರಿಗೆ ಇದು ಕೊಡ್ಬೇಕು ಅಂತ ಸಂವಿಧಾನ ಹೇಳುತ್ತೆ, ಜನರಿಗೆ ಈ ದುಡ್ಡನ್ನ ಕೊಟ್ರೆ ರಾಜ್ಯ ದಿವಾಳಿ ಆಗೋದಿಲ್ಲ, ಬದಲಿಗೆ ಅಭಿವೃದ್ಧಿ ಆಗುತ್ತೆ ಮತ್ತು ಹೆಚ್ಚೆಚ್ಚು ತೆರಿಗೆ ಸಂಗ್ರಹ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಸರ್ಕಾರ ಸಾಲ ಮಾಡದೆ, ಮಿತಿ ಮೀರಿದ ಸಾಲ ಮಾಡದೆ ಕೂಡ ಇಂಥ ಗ್ಯಾರಂಟಿಗಳನ್ನ ಕೊಡಕ್ಕಾಗುತ್ತೆ ಅನ್ನೋದನ್ನ ಕರ್ನಾಟಕ ಸರ್ಕಾರ ಸಾಬೀತು ಮಾಡಿ ತೋರಿಸಿದೆ. ಆದ್ರೆ ಇದೆಲ್ಲ ಮಾತುಗಳನ್ನ ನಾನು ಆಗ್ಲೇ ಹೇಳಿದೆ, ರಾಹುಲ್ ಗಾಂಧಿ ಅವರು ಈಗೇನು ನಿಮ್ಗೆ ಈ ಸ್ಕ್ರೀನ್ ಮೇಲೆ ನಾಲ್ಕು ಜನರದು ಫೋಟೋ ಕಾಣ್ತಾ ಇದೆ, ಈ ನಾಲ್ಕು ಜನರ ಜೊತೆಗೆ ಸಮಾಲೋಚನೆ ಮಾಡಿ ನ್ಯಾಯ ಸ್ಕೀಮ್ ಅನ್ನ ಮುಂದೆ ಇಟ್ಟಿದ್ದು. ಈಗ ಏನು ಕೇಂದ್ರ ಸರ್ಕಾರ ನಾಶ ಮಾಡಕ್ಕೆ ಹೊರಟಿದೆ ಮನರೇಗಾ ಸ್ಕೀಮ್ ನ, ಮನರೇಗಾ ಸ್ಕೀಮ್ ಬಗ್ಗೆ ರಾಹುಲ್ ಗಾಂಧಿ ಅವರಿಗೆ, ಯು ಪಿ ಎ ಸರ್ಕಾರಕ್ಕೆ ಅವ್ರಿಗೆ ಸಲಹೆ ಕೊಟ್ಟವರು ಈ ನಾಲ್ಕು ಜನ. ಯಾರು ಈ ನಾಲ್ಕು ಜನ? ಈ ನಾಲ್ಕರಲ್ಲಿ ಮೇಲ್ಗಡೆ ನಿಮಗೆ ಕಾಣಿಸ್ತಾ ಇರುವಂತ ಇಬ್ರು, ಅವರು ಗಂಡ ಹೆಂಡತಿ. ಒಬ್ಬರ ಹೆಸರು ಅಭಿಜಿತ್ ಬ್ಯಾನರ್ಜಿ ಅಂತ, ಇನ್ನೊಬ್ಬರ ಹೆಸರು ಎಸ್ತರ್ ಡಫ್ಲೋ ಅಂತ. ಈ ಎಸ್ತರ್ ಡಫ್ಲೋ ಅಮೆರಿಕದವರು, ಅಭಿಜಿತ್ ಬ್ಯಾನರ್ಜಿ ಭಾರತದವರು. ಇಬ್ರು ಈಗ ಅಮೆರಿಕದಲ್ಲಿ ಇರ್ತಾರೆ. ಅವರಿಬ್ಬರಿಗೆ ಈ ಪ್ರಪಂಚದಲ್ಲಿ ಅಭಿವೃದ್ಧಿ ಹೇಗ್ ಮಾಡ್ಬೇಕು ಅನ್ನೋದನ್ನ ಸರಿಯಾದ ರೀತಿಯಲ್ಲಿ ನಿರೂಪಿಸೋದಕ್ಕೆ ಅವ್ರಿಗೆ ನೊಬೆಲ್ ಪ್ರಶಸ್ತಿ ಬಂದಿದೆ, ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಬಂದಿದೆ. ಮತ್ತು ಕೆಳಗಡೆ ಇರ್ತಕ್ಕಂಥವ್ರು ಆ ಹಿರಿಯರು ಏನ್ ಕಾಣ್ತಾರೆ, ಅವ್ರ ಹೆಸರು ಅಮರ್ತ್ಯ ಸೇನ್, ಅವ್ರಿಗೂ ಕೂಡ ನೊಬೆಲ್ ಪ್ರಶಸ್ತಿ ಇದೇ ಕಾರಣಕ್ಕಾಗಿ ಬಂದಿದೆ. ಅವ್ರ ಪಕ್ಕದಲ್ಲಿರೋರು ಜಾನ್ ಡ್ರೇ. ಈ ಜಾನ್ ಡ್ರೇ ಅವರೇನೆ ರಾಹುಲ್ ಗಾಂಧಿ ಅವರಿಗೆ ಮತ್ತು ಯು ಪಿ ಎ ಸರ್ಕಾರಕ್ಕೆ ಅರ್ಥಶಾಸ್ತ್ರದ ಕುರಿತಾಗಿ ಹೇಗೆ ಈ ದೇಶದಲ್ಲಿ ಜನಸಾಮಾನ್ಯರ ಕೈಗೆ ಹಣ ಕೊಟ್ಟು ಈ ದೇಶದ ಅಭಿವೃದ್ಧಿಯನ್ನ ಸಾಧಿಸಬಹುದು ಅಂತ ಹೇಳಿದವರು. ಇದು ನಮ್ಮ ಮನಸ್ಸಲ್ಲಿ ಇಲ್ಲದೆ ನಾವೇನ್ ಅನ್ಕೊಳ್ತೀವಿ, ಎಲೆಕ್ಷನ್ ಮುಂಚೆ ವೋಟ್ ಕೇಳಕ್ಕೆ ಅದಕ್ಕೋಸ್ಕರ ಮಾತ್ರ ನಮ್ಗಿಂತ ಸ್ಕೀಮ್ ಕೊಟ್ಟಿದ್ದಾರೆ ಅಂತ ನಮ್ಮ ಮನಸ್ಸಿನಲ್ಲಿದೆ. ಬಂಧುಗಳೇ, ಕರ್ನಾಟಕ ರಾಜ್ಯ ಇವತ್ತು ಅತ್ಯಂತ ಹೆಚ್ಚು ತೆರಿಗೆಯನ್ನ ಕೊಡ್ತಾ ಇದ್ರೆ, ಅತ್ಯಂತ ಹೆಚ್ಚು ತೆರಿಗೆಯನ್ನ ಸಂಗ್ರಹ ಮಾಡ್ತಾ ಇದ್ರೆ, ಕರ್ನಾಟಕದಲ್ಲಿ ಸರ್ಕಾರಿ ನೌಕರರ ಸಂಬಳ ಜಾಸ್ತಿ ಮಾಡಿದ್ರೆ, ಬೇರೆ ಬೇರೆ ಎಲ್ಲ ನೌಕರರಿಗೆ ಸಂಬಳ ಜಾಸ್ತಿ ಮಾಡಿದ್ರೆ, ಅದೆಲ್ಲದಕ್ಕೂ ಕೂಡ ಸಾಧ್ಯ ಆಗ್ತಾ ಇರೋದು ಯಾಕೆ ಅಂದ್ರೆ ಜನರ ಕೊಳ್ಳುವ ಶಕ್ತಿಯನ್ನ ಹೆಚ್ಚಿಸಿದ್ರೆ, ಜನರ ಪರ್ಚೇಸಿಂಗ್ ಪವರ್ನ ಜಾಸ್ತಿ ಮಾಡಿದ್ರೆ ಅದೇ ಒಂದು ಅಭಿವೃದ್ಧಿಯ ಚಾಲಕ ಶಕ್ತಿಯಾಗಿರುತ್ತೆ ಅನ್ನೋದನ್ನ ನೀವುಗಳು ಗಮನಿಸ್ತಾ ಇದ್ದೀರಾ. ಇದನ್ನ ಈ ನಾಲ್ಕು ಜನ ಅರ್ಥಶಾಸ್ತ್ರಜ್ಞರು ಹೇಳಿದ್ರು. ಆ ಕಾರಣಕ್ಕಾಗಿ ಗ್ಯಾರಂಟಿ ಯೋಜನೆಗಳು ಜಾರಿಗೆ ಬಂತು. ಆದ್ರೆ ಇವೆರಡೂ ಹೇಳಿದ ಮೇಲೂ ಕೂಡ ಸಾಲ ಆಗಲ್ಲ, ಅರ್ಥಶಾಸ್ತ್ರಜ್ಞರು ಇದು ಹೇಳ್ತಾರೆ, ಅದು ಕೊಡ್ಬೇಕು ಅಂತ ಹೇಳಿದಾಗ್ಲೂ ಕೂಡ ನಮ್ಮ ಮನ್ಸಲ್ಲಿ ಏನ್ ಬರುತ್ತೆ, ಜನರ ಕೈಗೆ ಕಾಸು ಕೊಟ್ರೆ, ಬಿಟ್ಟಿ ಕಾಸು ಕೊಟ್ರೆ, ಪುಗ್ಸಟ್ಟೆ ಕೊಟ್ರೆ ಅವರು ಸೋಮಾರಿಗಳಾಗ್ತಾರೆ ಅನ್ನುವಂತ ಅಭಿಪ್ರಾಯ ಬಹಳ ಜನರ ಮನ್ಸಲ್ಲಿ ಇರುತ್ತೆ. ಆದ್ರೆ ಇದಕ್ಕೆ ಇದುವರೆ ತನಕ ಸಾಕ್ಷಿ ಇದೆಯಾ? ಜನರಿಗೆ ಉಚಿತ ಸ್ಕೀಮ್ ಕೊಟ್ರೆ ಅವರು ಕೆಲ್ಸಕ್ಕೆ ಹೋಗದೆ ಮನೇಲಿ ಕೂತ್ಕೊಳ್ತಾರ ಅನ್ನೋದಕ್ಕೆ ನಾವು ನೋಡ್ಬೇಕಾಗಿರೋದು ತಮಿಳ್ನಾಡಿನ ಉದಾಹರಣೆ. ನಾವು ಕೋಲಾರ ಜಿಲ್ಲೆಯಲ್ಲಿ ಇದೀವಿ, ನಮ್ ತಮಿಳ್ನಾಡು ಬಹಳ ಪಕ್ಕದಲ್ಲಿದೆ, ನಿಮ್ಗೂ ಗೊತ್ತಿರುತ್ತೆ. ತಮಿಳ್ನಾಡಿನಲ್ಲಿ ಕಾಡಿನ ಮಹಿಳೆಯರು ಸೋಮಾರಿಗಳಾದ್ರ, ಮನೇಲಿ ಕೂತ್ಕೊಂಡಿದಾರ, ಕೆಲ್ಸಕ್ಕೆ ಹೋಗ್ತಾ ಇಲ್ವಾ ಅಂತ ನೋಡ್ಬೇಕು ಅಂದ್ರೆ ನೀವು ಈ ಎಲ್ಲ ಉಚಿತ ಸ್ಕೀಮ್ ಬಂದಾದ್ಮೇಲೆ ತಮಿಳ್ನಾಡಿನ ಮಹಿಳೆಯರ ಉದ್ಯೋಗಶೀಲತೆಯ ದರ, ಇದನ್ನ female labour labour force participation rate ಅಂತ ಕರಿತೀವಿ. ಅದು ಇಡೀ ದೇಶದಲ್ಲಿ ಮೂವತ್ತೊಂದು ಪರ್ಸೆಂಟ್ ಮಹಿಳೆಯರು ಕೆಲ್ಸಕ್ಕೆ ಹೋದ್ರೆ ತಮಿಳುನಾಡಿನಲ್ಲಿ ನಲವತ್ಮೂರು ಪರ್ಸೆಂಟ್ ಮಹಿಳೆಯರು ಕೆಲ್ಸ ಕೆಲ್ಸಕ್ಕೆ ಹೋಗ್ತಾರೆ, ಹೊರಗಡೆ ಉದ್ಯೋಗಕ್ಕೆ ಹೋಗ್ತಾರೆ. ಯಾಕೆ ಹೋಗ್ತಾರೆ? ಒಂದ್ ವೇಳೆ ನೀವು ಹಸಿದುಕೊಂಡಿದ್ರೆ, ನಿಮ್ಗೆ ಹೊಟ್ಟೆಯಲ್ಲಿ ಊಟ ಇಲ್ಲದೆ ಇದ್ರೆ, ನನ್ಗೆ ಇವತ್ತು ಊಟ ಸಿಕ್ಕರೆ ಸಾಕು ಅಂತ ಮಾತ್ರ ನಾವು ಕನಸು ಕಾಣ್ತೀವಿ. ಒಂದ್ ವೇಳೆ ನಮ್ಗೆ ಊಟ ಸಿಕ್ಕರೆ ನಮ್ಗೆ ಬಟ್ಟೆ ಸಿಗ್ಬೇಕು ಅನ್ಕೊಳ್ತೀವಿ, ಬಟ್ಟೆ ಸಿಕ್ಕಿದ್ರೆ ಮನೆ ಸಿಗ್ಬೇಕು ಅಂತ ಅನ್ಕೊಳ್ತೀವಿ. ನಮ್ಗೊಂದು ತಲೆ ಮೇಲೆ ಸೂರಿದ್ರೆ ನಮ್ಮ ಬದುಕು ಇನ್ನೂ ಚೆನ್ನಾಗಿ ಆಗ್ಬೇಕು ಅನ್ನುವಂತ ಕನಸನ್ನ ಕಾಣ್ತಾರೆ ಅಂತೇಳಿ ಸಮಾಜಶಾಸ್ತ್ರಜ್ಞರು ಮತ್ತು ಮನಃಶಾಸ್ತ್ರಜ್ಞರು ಕಂಡುಹಿಡಿದಿದ್ದಾರೆ. ಜನರ ಕೈಗೆ ಹಣ ಸಿಕ್ಕರೆ ಮನೇಲಿ ಕೂತ್ಕೊಳ್ಳಲ್ಲ ಅವರು, ಇನ್ನೂ ಚೆನ್ನಾಗಿ ನಾನು ಏನ್ ಮಾಡ್ಬೇಕು ಅಂತ ಮಾಡ್ತಾರೆ ಅನ್ನೋದಕ್ಕೆ ತಮಿಳುನಾಡು ಅತ್ಯಂತ ದೊಡ್ಡ ಉದಾಹರಣೆ. ಮಹಿಳೆಯರು ಸೋಮಾರಿಗಳಾಗ್ತಾರೆ, ಅವ್ರಿಗೆ ಉಚಿತವಾದಂತ ಭಾಗ್ಯ ಕೊಟ್ರೆ ಸೋಮಾರಿಗಳಾಗ್ತಾರೆ ಅನ್ನೋದು ಇವತ್ತು ತನಕ ಅದು ಪ್ರೂವ್ ಆಗಿಲ್ಲ. ಬದಲಿಗೆ ಅವರು ಜಾಸ್ತಿ ಉದ್ಯೋಗಕ್ಕೆ ಹೋಗ್ತಾರೆ ಅನ್ನೋದೇನೆ ಪ್ರೂವ್ ಪ್ರೂವ್ ಆಗಿದೆ. ಇದಲ್ಲದೆ ಇನ್ನೂ ಒಂದು ಪ್ರಶ್ನೆ ಬರುತ್ತೆ, ಅದೇನಪ್ಪಾ ಅಂದ್ರೆ ಇದೆಲ್ಲ ಯಾಕೆ ಮಹಿಳೆಯರಿಗೆ ಕೊಡ್ಬೇಕು ಅಂತ. ನಾಡಿನಲ್ಲಿ ಬದುಕಿದೀವಿ ಮತ್ತು ಇಲ್ಲಿ ನಾನು ಕೋಲಾರದಲ್ಲಿ ಕೈವಾರ ತಾತಯ್ಯನವರ ನೆಲದಲ್ಲಿ ಇದನ್ನ ಮಾತಾಡ್ತಾ ಇದ್ದೀನಿ. ಈ ಎಲ್ಲ ಧರ್ಮ ಏನ್ ಹೇಳುತ್ತೆ? ಬಸವಣ್ಣನವ್ರು ಏನ್ ಹೇಳ್ತಾರೆ? ಬಸವಣ್ಣನವ್ರು ಹೇಳ್ತಾರೆ, ದಾಸೋಹ ಅಂದ್ರೆ ಏನು? ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದನ್ನ ಸಾಕಷ್ಟು ಸರಿ ಅಸೆಂಬ್ಲಿಯಲ್ಲಿ ಮಾತಾಡಿದ್ದಾರೆ. ಅಸೆಂಬ್ಲಿಯಲ್ಲಿ ಇದ್ದವ್ರಿಗೆ ಎಷ್ಟು ಗೊತ್ತಾಗಿದ್ಯೋ ಇಲ್ವೋ ನಿಮಗ್ ಗೊತ್ತಾಗಿ ಗೊತ್ತಿರ್ಬೇಕು.
ದಾನ ಕೊಟ್ಟಾಗ ದಾನ ಕೊಟ್ಟಾಗ ಇಸ್ಕೊಳ್ಳೋಂಥವ್ರು ಯಾರಿದ್ದಾರೆ ಅವ್ರ ಕೈ ಕೆಳಗಿರುತ್ತೆ, ಕೊಡೋರ್ ಕೈ ಮೇಲಿರುತ್ತೆ. ದಾಸೋಹ ಮಾಡಿದಾಗ ಇಸ್ಕೊಳ್ಳುವಂಥವ್ರು ಸಾಕ್ಷಾತ್ ಶಿವಪಾರ್ವತಿಯರಿಗೆ ಸಮ. ನೀವು ಏನು ದುಡಿಮೆ ಮಾಡಿದಿರಿ, ಸಂಪತ್ತನ್ನ ಸೃಷ್ಟಿ ಮಾಡ್ಕೊಂಡಿದ್ದೀರಿ, ಅದು ಬರೀ ನಿಮ್ದು ಮಾತ್ರ ಅಲ್ಲ. ಈ ಭೂಮಿ ಮೇಲೆ ದುಡಿಮೆ ಮಾಡ್ತಾ ಇರ್ತಕ್ಕಂಥ, ತಮ್ಮ ದುಡಿಮೆಗೆ ತಕ್ಕ ಪಾಲನ್ನ ಪಡೆಯದೇ ಇರ್ತಕ್ಕಂಥ ಎಲ್ಲರಿಗೂ ಈ ಇದರಲ್ಲಿ ಪಾಲಿರುತ್ತೆ. ಹಾಗಾಗಿ ದಾಸೋಹ ಕೊಟ್ಟಾಗ ನೀವು ಶಿವನಿಗೆ ಸೇವೆ ಸಲ್ತಿದ್ದೀರಿ ಅನ್ನೋದನ್ನ ಬಸವಣ್ಣನವರು ಹೇಳ್ತಾರೆ. ಕೈವಾರ ತಾತಯ್ಯನವರು ಅನ್ನ ಕೊಡದೆ ನೀವು ಊಟ ಮಾಡಿದ್ರೆ ಅದು ಅಪರಾಧ ಅಂತ ಹೇಳ್ತಾರೆ. ಪ್ರವಾದಿ ಮೊಹಮ್ಮದರು ಜಕಾತ್ನ ರೂಪದಲ್ಲಿ ನೀವು ಅದನ್ನ ಕೊಡ್ಬೇಕು ಅಂತ ಹೇಳ್ತಾರೆ. ಗುರುನಾನಕರು ಅದನ್ನ ಲಂಗರ್ ರೂಪದಲ್ಲಿ ನೀವು ಬಡವರಿಗೆ ಕೊಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಯಾವ ನಾಡಿನಲ್ಲಿ ನಾವು ದಾಸೋಹವನ್ನ ಪಡೆದುಕೊಳ್ತಕ್ಕಂಥವ್ರನ್ನ ಶಿವಪಾರ್ವತಿಯವರ ಸ್ವರೂಪ ಅಂತ ಕರಿತೀವಿ, ಅವರಿಗೆ ನೀವು ಇದನ್ನು ಪಡ್ಕೊಳ್ಳೋದು ಬಿಟ್ಟಿ ಭಾಗ್ಯ ಅಂತ ಹೇಳಿದ್ರೆ, ಆ ಬಿಟ್ಟಿ ಭಾಗ್ಯ ಅಂತ ಹೇಳುವಂತವ್ರಿಗೆ ಚೀಮಾರಿ ಹಾಕ್ಬೇಕು. ಕೂತು ಉಣ್ತಾ ಇರ್ತಕ್ಕಂಥ ಅಂತ ಜನ ಯಾರಿದ್ದಾರೆ, ಹೊಟ್ಟೆ ತುಂಬಿದ ಜನ ಯಾರಿದ್ದಾರೆ ಮತ್ತು ಈ ರಾಜ್ಯದ ಅಭಿವೃದ್ಧಿಯಲ್ಲಿ ಲೂಟಿ ಹೊಡಿತಾ ಇರ್ತಕ್ಕಂಥ ಜನ ಯಾರಿದ್ದಾರೆ, ಅವ್ರು ಮಾತ್ರ ಇದನ್ನು ಬಿಟ್ಟಿ ಭಾಗ್ಯ ಅಂತ ಹೇಳೋದಕ್ಕೆ ಸಾಧ್ಯ. ಈ ರಾಜ್ಯದ ಮಹಿಳೆಯರು ಅವರು ಈ ಗ್ಯಾರಂಟಿಗಳನ್ನ ತಮ್ಮ ಹಕ್ಕು ಮತ್ತು ಇದನ್ನ ಸರ್ಕಾರ ಕೊಡ್ತಾ ಇದೆ, ನಮ್ಮ ಹಕ್ಕನ್ನ ಖಾತ್ರಿ ಮಾಡ್ತಕ್ಕಂಥ ಒಂದು ಸರ್ಕಾರ ಇದೆ ಅನ್ನುವಂತ ಒಂದು ತಿಳುವಳಿಕೆಯಿಂದ ಇದನ್ನ ತೆಗೆದುಕೊಳ್ಳುವಂತ ಅಗತ್ಯ ಇದೆ ಅನ್ನೋದನ್ನ ನಿಮ್ ಗಮನಕ್ಕೆ ತರಬೇಕು. ಆದ್ರೆ ಆದ್ರೂ ಕೂಡ ಈ ರಾಜ್ಯದಲ್ಲಿ ಗ್ಯಾರಂಟಿಗಳ ವಿರುದ್ಧ ಬಹಳ ಅಪಪ್ರಚಾರ ನಡೀತಾ ಇರುತ್ತೆ. ಶಕ್ತಿ ಯೋಜನೆ ಮುಖಾಂತರ ಮಹಿಳೆಯರು ಬೇರೆ ಬೇರೆ ಕಡೆಗೆ ಹೋದ್ರೆ, ದೇವಸ್ಥಾನಕ್ಕೆ ಹೋದ್ರೆ, ಇಲ್ಲೇ ಹೊಸಕೋಟೆಯಲ್ಲಿ ಹೊಸಕೋಟೆ ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರೋ ಒಬ್ಬ ಕುಡಿದ್ಬಿಟ್ಟು ಬಸ್ಸಿನ ಮುಂದೆ ಮಲ್ಕೊಂಡು ನನ್ನ ಹೆಂಡತಿನ ಸಿದ್ದರಾಮಯ್ಯ ಟೂರ್ ಕಳಿಸ್ಬಿಡ್ತಾನೆ ಅಂತ ಮಾತಾಡಿದ್ರೆ ನಮ್ಮ ಮಾಧ್ಯಮಗಳಲ್ಲಿ ಎರಡು ದಿನ ತೋರಿಸ್ತಾರೆ ಅದನ್ನ. ಇದನ್ನ ಟ್ರೋಲ್ ಮಾಡೋದಕ್ಕೆ, ನಗೋದಕ್ಕೆ, ಜೋಕ್ ಮಾಡೋದಕ್ಕೆ ಬಳಸ್ತಾರೆ. ಇದು ನಮ್ಮನ್ನ ಕುಗ್ಗಿಸ್ತದೆ. ನಾವು ಏನೋ ಯಾರಿಂದನೋ ಪುಕ್ಸಟ್ಟೆ ಪಡ್ಕೊಳ್ತಾ ಇದೀವಿ ಅನ್ನುವಂತ ಭಾವನೆಯನ್ನ ನಮ್ಮಲ್ಲಿ ಮೂಡಿಸ್ತದೆ. ವಿರೋಧ ಪಕ್ಷದವರು ಇದನ್ನ ವಿರೋಧಿಸ್ತಾರೆ ಮತ್ತು ಮಾಧ್ಯಮಗಳು ಇದನ್ನ ವಿರೋಧಿಸ್ತವ್ರು ಮಾತ್ರ ಅಲ್ಲ, ಆಡಳಿತ ಪಕ್ಷದವರೇ ಇದನ್ನ ವಿರೋಧಿಸ್ತಾರೆ. ಇವತ್ತು ಅದೃಷ್ಟವಶಾತ್ ಈ ಈ ಜಿಲ್ಲೆಯಲ್ಲಿ ವೇದಿಕೆ ಮೇಲೆ ಮೂರು ಜನ ಸ್ಥಳೀಯ ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಬಹಳ ಜಿಲ್ಲೆಗಳಲ್ಲಿ ಶಾಸಕರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ. ಶಾಸಕರು ಹೇಳ್ತಿರ್ತಾರೆ ಅಭಿವೃದ್ಧಿ ಆಗೋದಿಲ್ಲ ಅಂತ. ಜನಸಾಮಾನ್ಯರ ಕೈಗೆ ಕಾಸು ಕೊಡುವಂಥದ್ದು ಅಭಿವೃದ್ಧಿ ಅಲ್ವಾ? ಈ ರಾಜ್ಯದ ಮಹಿಳೆಯರು ತಮ್ಮ ಒಂದು ಘನತೆಯಿಂದ ಬದುಕನ್ನ ಬದುಕ್ತಕ್ಕಂಥದ್ದು ಅಭಿವೃದ್ಧಿ ಅಲ್ಲ ಅಂತ ಅವ್ರಿಗೆ ಯಾಕೆ ಅನಿಸ್ತಿದೆ? ಬಿಲ್ಡಿಂಗ್ ಕಟ್ಟಿದ್ರೆ ಮಾತ್ರ ಯಾಕೆ ಅಭಿವೃದ್ಧಿ ಅಂತ ಅವ್ರಿಗೆ ಅನಿಸ್ತಿದೆ, ರಸ್ತೆ ಕಟ್ಟಿದ್ರೆ ಮಾತ್ರ ಯಾಕೆ ಅಭಿವೃದ್ಧಿ ಅಂತ ಅನಿಸ್ತಾ ಇದೆ? ಈ ರಾಜ್ಯದ ಬೊಕ್ಕಸಕ್ಕೆ ಹಣ ಎಲ್ಲಿ ಕಡಿಮೆ ಆಗಿದೆ? ಈ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಈ ರಾಜ್ಯದ ಬೊಕ್ಕಸಕ್ಕೆ ಈ ಗ್ಯಾರಂಟಿಗಳ ಕಾರಣಕ್ಕಾಗಿ ತೆರಿಗೆ ಜಾಸ್ತಿ ಆಗಿದೆ, ಜಿ ಎಸ್ ಟಿ ಜಾಸ್ತಿ ಆಗಿದೆ. ನಮ್ಮ ಜಿ ಎಸ್ ಟಿಯನ್ನ, ನಮ್ಮ ತೆರಿಗೆಯನ್ನ ಕೊಳ್ಳೆ ಹೊಡಿತಾ ಇರ್ತಕ್ಕಂಥವ್ರು ಡೆಲ್ಲಿಲಿ ಕೂತಿರುವಂತವ್ರು.
ಈ ರಾಜ್ಯದಿಂದ ನೂರು ರೂಪಾಯಿಯನ್ನ ಪಡ್ಕೊಂಡ್ರೆ ಬರೀ ಹದಿಮೂರು ರೂಪಾಯಿಯನ್ನ ಕರ್ನಾಟಕಕ್ಕೆ ವಾಪಸ್ ಕೊಡ್ತಾ ಇದ್ದಾರೆ. ಅಲ್ಲಿ ಲೂಟಿ ಆಗ್ತಾ ಇದೆ. ಈ ರಾಜ್ಯದಲ್ಲಿ ಎಲ್ಲಿ ಲೂಟಿ ಆಗ್ತಿದೆ ಅಂತ ನೋಡ್ಬೇಕೇ ಹೊರತು ಬಡವರಿಗೆ, ಜನಸಾಮಾನ್ಯರ ಕೈಗೆ ಸಿಗ್ಬೇಕಾಗಿರೋದನ್ನ ವಿರೋಧಿಸ್ತಕ್ಕಂಥದ್ದು, ಸ್ವತಃ ಆಡಳಿತ ಪಕ್ಷದ ಶಾಸಕರು ಇದನ್ನ ವಿರೋಧಿಸ್ತಕ್ಕಂಥದ್ದು ಈ ರಾಜ್ಯದ ದುರಂತ. ಇಂಥ ಕಾರ್ಯಕ್ರಮಗಳ ಮಹತ್ವವನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು ಮತ್ತು ಇಂಥ ಕಾರ್ಯಾಗಾರಗಳಲ್ಲಿ ಸಿಗ್ ನಿಮ್ಗೆ ಸಿಗುವಂತ ಈ ವಿಚಾರವನ್ನ ನೀವು ಇನ್ನು ನೂರಾರು ಜನರಿಗೆ, ಸಾವಿರಾರು ಜನರಿಗೆ ತಿಳಿಸಬೇಕು. ಇದರಲ್ಲಿ ಕೆಲವು ಸಮಸ್ಯೆಗಳು ಇದೆ. ಗ್ಯಾರಂಟಿಯಲ್ಲಿ ಸಮಸ್ಯೆನೇ ಇಲ್ಲ ಅಂತ ಅಲ್ಲ. ಮುಂದೊಂದು ದಿನ ಈ ರಾಜ್ಯದಲ್ಲಿ ಇದು ಬೇಡ ಅಂತ ಸರ್ಕಾರಕ್ಕೆ ಅನ್ಸಿದ್ರೆ ವಾಪಸ್ ತೆಗೆದುಕೊಳ್ಳೋದು ಸುಲಭ ಅಲ್ಲ. ಮತ್ತು ಐವತ್ತು ಸಾವಿರ ಕೋಟಿ, ಐವತ್ತೊಂದು ಸಾವಿರ ಕೋಟಿ ಕೊಡೋಕೆ ನಮ್ಮ ರಾಜ್ಯಕ್ಕೆ ತಾಕತ್ತಿದ್ಯಾ? ಮೂವತ್ ಸಾವಿರ ಕೋಟಿ ಕೊಡ್ಬೇಕಾ, ಎಪ್ಪತ್ ಸಾವಿರ ಕೋಟಿ ಕೊಡ್ಬೇಕಾ ಅನ್ನೋದನ್ನ ನಾವು ತೀರ್ಮಾನ ಮಾಡ್ಬೇಕು ಅಂತ ಹೇಳಿ ಏನಾದ್ರೂ ಒಂದು ಗ್ಯಾರಂಟಿ ಸ್ಕೀಮ್ ನ ಕಡಿಮೆ ಮಾಡಿದ್ರೆ ಮುಂಚೆ ಅದ್ರ ಬಗ್ಗೆ ವಿರೋಧ ಮಾಡಿದವರು ಕೂಡ ಈಗ ನೀವ್ ಯಾಕೆ ಅದನ್ನ ವಾಪಸ್ ತಗೊಳ್ತೀರಿ ಅನ್ನೋ ಮಾತನ್ನ ಕೇಳ್ತಾರೆ. ಇಂಥ ಕೆಲವು ಸಮಸ್ಯೆಗಳು ಇಂಥ ಗ್ಯಾರಂಟಿಗಳಲ್ಲಿ ಇರ್ತದೆ. ಆದ್ರೆ ಒಟ್ಟು ಗ್ಯಾರಂಟಿ ಪರಿಕಲ್ಪನೆ ಏನಿದೆ ಅದು ರಾಜ್ಯವನ್ನ ಅಭಿವೃದ್ಧಿ ಕಡೆಗೆ ಕರ್ಕೊಂಡು ಹೋಗುತ್ತೆ. ಆ ಕಾರಣಕ್ಕಾಗಿ ಕರ್ನಾಟಕ ಅಭಿವೃದ್ಧಿಯ ಪಥದಲ್ಲಿದೆ, ತಮಿಳುನಾಡು ಅಭಿವೃದ್ಧಿಯ ಪಥದಲ್ಲಿದೆ. ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ನಾವು ಟ್ಯಾಕ್ಸ್ ಕೊಡ್ತಾ ಇದ್ದೀವಿ. ಇಡೀ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಜನರಿಗೆ ಉದ್ಯೋಗ ನಾವು ಕೊಡ್ತಾ ಇದ್ದೀವಿ. ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಮಹಿಳೆಯರ ಉದ್- ಉದ್ಯೋಗಶೀಲತೆಯ ದರ ಹೆಚ್ಚಾಗಿದೆ. ಇದನ್ನ ನಾವು ನಾಳೆಯಿಂದ ಗಟ್ಟಿಯಾಗಿ ಹೇಳಬೇಕು ಮತ್ತು ಗ್ಯಾರಂಟಿಗಳನ್ನ ವಿರೋಧಿಸ್ತಕ್ಕಂಥವ್ರಿಗೆ ನಾವು ಛೀಮಾರಿ ಹಾಕ್ಬೇಕು. ಮತ್ತು ವಿರೋಧ ಪಕ್ಷಗಳು, ಮಾಧ್ಯಮಗಳು ಮತ್ತು ಆಡಳಿತ ಪಕ್ಷಕ್ಕೆ ಸೇರಿದವರು ಕೂಡ ಗ್ಯಾರಂಟಿಗಳ ಮಹತ್ವವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.